ಇವತ್ತಿನ ಅಜ್ಜಂಪುರ ತಾಲೂಕಿನ ಬುಕ್ಕಾಂಬುದಿ ಗವಿಯೊಳಗ ಬಹಳ ಕಠಿಣವಾದ ಘೋರವಾದ ಮೂರು ತಿಂಗಳ ತಪಸ್ಸನ್ನು ಅನುಷ್ಠಾನ ಮಾಡ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯೊಳಗ ಅಕ್ಟೋಬರ್ ತಿಂಗಳಲ್ಲಿ. ಈಗ ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಆ ಅನುಷ್ಠಾನವನ್ನ ಮಂಗಲಗೊಳಿಸಿ ನೂರು ವರ್ಷಗಳು ತುಂಬುತ್ತವೆ, ಅಂದ್ರೆ ಒಂದು ಶತಮಾನ. ಇದೊಂದು ಅದ್ಭುತವಾದ ಸುವರ್ಣ ಗಳಿಗೆ. ಹಾಗಾಗಿ ಪ್ರಸ್ತುತ ಉಜ್ಜಯಿನಿ ಜಗದ್ಗುರುಗಳು ಎಲ್ಲ ಪೀಠಾಚಾರ್ಯರ ಸಲಹೆ ಅಪ್ಪಣೆಯನ್ನು ಪಡೆದು ಉಜ್ಜಯಿನಿಯಿಂದ ಅವತ್ತಿನ ಕಾಲಕ್ಕೆ ಯಾವ ಮಾರ್ಗದೊಳಗ ಸಿದ್ಧಲಿಂಗ ಜಗದ್ಗುರು ಬುಕ್ಕಾಂಬುದಿಯನ್ನು ತಲುಪಿದ್ರೋ ಅದೇ ಮಾರ್ಗದಲ್ಲಿ ಅದೇ ಗ್ರಾಮಗಳ ಮೇಲೆ ಉಜ್ಜಯಿನಿಯಿಂದ ಬುಕ್ಕಾಂಬುದಿಗೆ ನೂರ ಅರವತ್ತೇಳು ಕಿಲೋಮೀಟರ್ ಪಾದಯಾತ್ರೆಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಪಾದಯಾತ್ರೆ ಕೇವಲ ಪಾದಯಾತ್ರೆ ಅಲ್ಲ, ಅದು ಒಂದು ಅರ್ಥದೊಳಗ ಸದ್ಧರ್ಮ ಜನಜಾಗೃತಿ ಯಾತ್ರೆ, ಸನಾತನ ಹಿಂದೂ ಧರ್ಮದ ರಕ್ಷಣೆ. ಇದರ ಜೊತೆಗೆ ಏನೆಲ್ಲ ಸಮಾಜದೊಳಗ ಒಡಕು ತೊಡಕುಗಳಿದಾವೆ, ದುಶ್ಚಟಗಳ ನಿವಾರಣೆ ಮಾಡತಕ್ಕಂಥದ್ದಿರ್ಬೋದು, ಜನರಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು, ಸಾಮಾಜಿಕ ಪ್ರಜ್ಞೆಯನ್ನು, ಕೌಟುಂಬಿಕ ಪ್ರಜ್ಞೆಯನ್ನು ಉಂಟು ಮಾಡತಕ್ಕಂಥದ್ದು, ಮಕ್ಕಳಲ್ಲಿ ಸಂಸ್ಕಾರಗಳ ಬೀಜವನ್ನು ಬಿತ್ತತಕ್ಕಂಥದ್ದು, ಅದರ ಜೊತೆಗೆ ವನ ವನೌಷಧ ಅಂದರೆ ವನ ಮಹೋತ್ಸವವನ್ನು ನಡೆಸ್ತಕ್ಕಂಥ ದಾರಿಯುದ್ದಕ್ಕೂ ಕೂಡ ಗಿಡ ಮರಗಳನ್ನು ನೆಡುವಂಥ ನಿಟ್ಟಿನೊಳಗ ಈ ಪರಿಸರ ಪ್ರಜ್ಞೆಯನ್ನು ಬೆಳೆಸಬೇಕು ಅನ್ನುವಂಥ ಅನೇಕ ಚಿಂತನೆಗಳನ್ನು ಇಟ್ಟುಕೊಂಡು ನವೆಂಬರ್ ಇಪ್ಪತ್ತ್ಮೂರು ಬುಕ್ಕಾಂಬದಲ್ಲಿ ಈಗಾಗಲೇ ಕಾರ್ಯಕ್ರಮ ನಿಗದಿಯಾಗಿದೆ. ನವೆಂಬರ್ ಹದಿನಾಲ್ಕನೇ ತಾರೀಕು ಉಜ್ಜಯಿನಿಯಿಂದ ಪಾದಯಾತ್ರೆ ಹೊರಡುತ್ತದೆ. ಈಗಾಗಲೇ ನೂರಾರು ಜನ ಶಿವಾಚಾರ್ಯರು, ಎಲ್ಲ ಪೀಠಾಚಾರ್ಯರು ಕೂಡ ಪಾದಯಾತ್ರೆಯ ಚಾಲನೆಗೆ ಬರ್ತಾರೆ. ಮತ್ತೆ ಮುಕ್ತಾಯಕ್ಕೂ ಕೂಡ ಬುಕ್ಕಾಂಬದಿಗೆ ಬಂದು ಅಲ್ಲಿ ಅಡ್ಡಪಲ್ಲಕ್ಕಿ ಮಹೋತ್ಸವದ ಮುಖಾಂತರವಾಗಿ ಆ ಕಾರ್ಯಕ್ರಮ, ಪಾದಯಾತ್ರೆ ಕಾರ್ಯಕ್ರಮ ಮಂಗಲಗೊಳ್ತದ. ಇಪ್ಪತ್ತ್ಮೂರನೇ ತಾರೀಕು ಶತಮಾನೋತ್ಸವ ಕಾರ್ಯಕ್ರಮ ನಡೀತದ. ಯೋಗಿ ಆದಿತ್ಯನಾಥರಿಂದ ಹಿಡಿದು ಅನೇಕ ಜನರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಬಹುದೊಡ್ಡ ಕಾರ್ಯಕ್ರಮ, ಮೂರು ದಿನಗಳ ಕಾರ್ಯಕ್ರಮ, ನವೆಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಅದು ಬುಕ್ಕಾಂಬುದಿ ಕ್ಷೇತ್ರದೊಳಗೆ ನಡೆಯುವಂಥದ್ದು. ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂಥದ್ದು ನಮ್ಮೆಲ್ಲ ಶಿವಾಚಾರ್ಯ ಬಳಗ ಅದಕ್ಕೆ ಬಹಳ ವಿಶೇಷವಾದ ಆಸಕ್ತಿಯನ್ನು ಹೊಂದಿದ್ದಾರೆ. ಅವರೆಲ್ಲರನ್ನೂ ಆ ಕಾರ್ಯಕ್ರಮದಲ್ಲಿ ಪಾದಯಾತ್ರೆಯೊಳಗೆ ಸಂಘಟಿಸಿ ಒಂದರ್ಥದೊಳಗೆ ಇದೊಂದು ಜಾಗತಿಕ ಸಾರ್ಥಕವಾದ ದಾಖಲೆಯ ಪಾದಯಾತ್ರೆ ಆಗಬೇಕು ಅನ್ನುವಂಥ ಒಂದು ಚಿಂತನೆಯನ್ನ ಉಜ್ಜಯಿನಿ ಜಗದ್ಗುರುವರು ಹೊಂದಿದ್ದಾರೆ ಅನ್ನುವಂಥದ್ದು. ಅದೆಲ್ಲದರ ಜೊತೆಗೆ ಸಿದ್ಧಲಿಂಗ ಜಗದ್ಗುರುವರು ಮಾಡಿದಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಕುರಿತು ಖ್ಯಾತ ಲೇಖಕರಿಂದ, ಒಬ್ಬ ವಿದ್ವಾಂಸ ಶಿವಾಚಾರ್ಯ, ಅನೇಕ ವಿದ್ವಾಂಸ ಶಿವಾಚಾರ್ಯರಿಂದ ಲೇಖನಗಳನ್ನು ಸಂಗ್ರಹ ಮಾಡಿ ವಿಭೂತಿ ಪುರುಷ ಅನ್ನುವಂತಹ ಟೈಟಲ್ ಅನ್ನು ಕೊಟ್ಟು ಅದಕ್ಕೊಂದು ಸ್ಮರಣ ಗ್ರಂಥವನ್ನು ಕೂಡ ಹೊರತರಬೇಕು ಅನ್ನುವಂಥ ಚಿಂತನೆಯನ್ನ ಉಜ್ಜಯಿನಿ ಜಗದ್ಗುರುವರು ಮಾಡಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಇದರ ಜೊತೆಗೆ ಅಲ್ಲಿಯ ಸ್ಥಳೀಯ ಶಾಸಕರು ಕೂಡ ಮೊನ್ನೆ ನಾವು ಪೂರ್ವಭಾವಿ ಸಭೆಗೆ ಹೋದಾಗ ಬುದ್ಧಿ ನೂರು ವರ್ಷ ಅಂತೀರಿ, ನಿಮ್ಮ ಕಾರ್ಯಕ್ರಮದ ಜೊತೆಗೆ ಒಂದು ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮನ ಆಗಲಿ, ನಾನು ನೂರು ಸಾಮೂಹಿಕ ಮದುವೆಯನ್ನು ನಡೆಸಿಕೊಡ್ತೀನಿ ಅನ್ನುವಂಥ ಮಾತನ್ನ ಅಲ್ಲಿ ಶಾಸಕರು ಹೇಳಿದರು. ಹಾಗಾಗಿ ಈ ಕಾರ್ಯಕ್ರಮ ಒಂದರ್ಥದೊಳಗೆ ಒಂದು ದಾಖಲೆ ಕಾರ್ಯಕ್ರಮ ಆಗ್ತದ. ನೀವೆಲ್ಲರೂ ಕೂಡ ಆ ಕ್ಷೇತ್ರವನ್ನು ನೋಡಬೇಕು. ಬಹಳ ಅದ್ಭುತವಾದ ಕ್ಷೇತ್ರ. ಈಗಲೂ ಕೂಡ ನೂರು ವರ್ಷದ ತರುವಾಯವೂ ಕೂಡ ಅಲ್ಲಿ ಸುಮ್ಮನೆ ಕುತ್ಕೊಂಡು ಧ್ಯಾನಸ್ಥರಾದರೆ ಸಿದ್ಧಲಿಂಗಜ್ಜನ ಮೂರ್ತಿ ಮುಂದೆ ಆವುಗಿ ಅಂದ್ರೆ ಪಾದುಕೆ ಶಬ್ದ ಕೇಳಿಸ್ತದ, ಓಂಕಾರದ ಶಬ್ದ ಕೇಳಿಸ್ತದಂದ್ರೆ ಆ ತಪಸ್ಸಿನ ಪ್ರಭಾವ ನೂರು ವರ್ಷಗಳ ತರುವಾಯವೂ ಕೂಡ ಎಷ್ಟು ಇದೆ ಅನ್ನುವಂಥದ್ದು ಅಸ್ತಿತ್ವದಲ್ಲಿದೆ, ಚಿರಸ್ಥಾಯಿಯಾಗಿ ಉಳಿದಿದೆ ಅನ್ನುವಂಥದ್ದನ್ನ ನೀವೆಲ್ಲ ಗಮನಿಸಬಹುದು ಅನ್ನುವಂಥ ಮಾತನ್ನ ಈ ಸಂದರ್ಭ ತಿಳಿಯಪಡಿಸಿ, ಆ ಕಾರ್ಯಕ್ರಮಕ್ಕೆ ನಮ್ಮ ಸಮಿತಿಯವರು ಬೆಂಗಳೂರು ನಗರದ ಎಲ್ಲ ಸದ್ಭಕ್ತರು ಕೂಡ ಬರಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭ ತಿಳಿಯಪಡಿಸಿ, ವಾಗೀಶ್ ಪ್ರಸಾದ ನೆನಪಿಟ್ಕೊಳ್ಬೇಕು. ನಿಮಗೇನು ಆರಾಧ್ಯ ದೈವ ವಾಗೀಶ ಪಂಡಿತಾರಾಧ್ಯ ಜಗದ್ಗುರು ಇದಾರಲ್ಲ, ಆ ಜಗದ್ಗುರುವರಿಗೆ ಆಶೀರ್ವಾದ ಮಾಡಿದ ಜಗದ್ಗುರು ಯಾರು ಅಂದ್ರೆ ಸಿದ್ಧಲಿಂಗ ಜಗದ್ಗುರು. ನೀನು ಶ್ರೀಶೈಲ ಪೀಠದ ಅಧಿಪತಿ ಆಗ್ತಿ ಅಂತೇಳಿ ಆಶೀರ್ವಾದ ಮಾಡಿ ಅವರಿಗೆ ನಾಗರೂಢಿ ಭಿಕ್ಷಾವರ್ತಿ ಸ್ವಾಮಿಗಳವರಿಗೆ ಇವರನ್ನೇ ಜಗದ್ಗುರು ಮಾಡ್ಕೋಬೇಕಂತೇಳಿ ಪತ್ರ ಬರೆದವ್ರು ಯಾರು ಅಂದ್ರೆ ಸಿದ್ಧಲಿಂಗ ಜಗದ್ಗುರು. ಹಾಗೆ ರಂಭಾಪುರಿಯ ಶಿವಾನಂದ ಜಗದ್ಗುರು ಪಟ್ಟ ಕಟ್ಟಿದವರು ಕೂಡ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರು. ಕೇದಾರ ಪೀಠದ ಆಪತ್ತನ್ನು ದೂರ ಮಾಡಿದವರು ಕೂಡ ಸಿದ್ಧಲಿಂಗ ಜಗದ್ಗುರು. ಜೊತೆಗೆ ಮೊಟ್ಟ ಮೊದಲ ಪಂಚಾಚಾರ್ಯರ ಅಡ್ಡಪಲ್ಲಕ್ಕಿ ಉತ್ಸವ ಕಾಶಿಯೊಳಗೆ ನೆರವೇರಿಸಿದವರು ಯಾರು ಅಂದ್ರೆ ಸಿದ್ಧಲಿಂಗ ಜಗದ್ಗುರು. ಬಹುಶಃ ಇವತ್ತೇನಾದ್ರೂ ಕೂಡ ವೀರಶೈವ ಸಮಾಜ ರಾಜ ಮಹಾರಾಜರಿಂದಲೂ ಕೂಡ ಕೊಡುಗೆಗಳನ್ನ ಪಡ್ಕೊಳ್ತದೆ ಅಂದ್ರೆ ಅದಕ್ಕೆ ಕಾರಣ ರಾಜಗುರುಗಳಾಗಿ ಮೆರೆದವರು ಸಿದ್ಧಲಿಂಗ ಜಗದ್ಗುರುವರು. ಹಾಗಾಗಿ ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸಿ, ಹಾಗೆ ದಾವಣಗೆರೆ ಕಾರ್ಯಕ್ರಮಕ್ಕೂ ಕೂಡ ನೀವು ಬರ್ರಿ ಅನ್ನುವಂಥ ಮಾತು.